gruhalakshmi ಹದಿನೇಳನೇ ಕಂತಿನ ಹಣಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಹೌದು, ಮಾರ್ಚ್ ಮೂರು ಅಂದರೆ ನಿನ್ನೆ ಬೆಂಗಳೂರಲ್ಲಿ ಮಾತಾಡಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹದಿನೇಳನೇ ಕಂತಿನ ಹಣಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಹಾಗಿದ್ರೆ ಏನೇನು ಹೇಳಿದ್ದಾರೆ, ಯಾವಾಗ gruhalakshmi ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಕರ್ನಾಟಕದಲ್ಲಿ ಆಡಳಿತದಲ್ಲಿರುವಂತಹ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರದ ವತಿಯಿಂದ ಐದು ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ದಾರೆ. ಅದರಲ್ಲಿ gruhalakshmi ಅಂತೂ ಮಹಿಳೆಯರಿಗೆ ತುಂಬಾನೇ ಸಹಕಾರಿಯಾಗಿದೆ ಅನ್ನೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಆದರೆ gruhalakshmi ಯೋಜನೆಯ ಹಣ ಕರೆಕ್ಟಾಗಿ ಪ್ರತಿ ತಿಂಗಳು ಬರ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಕೊರತೆ ಆಗಿತ್ತು. ಮಹಿಳೆಯರು ಮಾತ್ರ ತಮ್ಮ ಅಕೌಂಟ್ಗೆ ಹಣ ಕರೆಕ್ಟಾಗಿ ಹಾಕಿಲ್ಲ ಅಥವಾ ಬಂದಿಲ್ಲ ಅಂದರೆ ತುಂಬ ಬೇಜಾರು ಮಾಡಿಕೊಂಡು ಸಿದ್ದರಾಮಯ್ಯ ಅವ್ರ ವಿರುದ್ಧ ಮಾತು ಕೂಡ ಆಡ್ತಾ ಇದ್ರು. ಇನ್ನೊಂದು ಕಡೆ ಪ್ರತಿ ತಿಂಗಳು ಹಣ ಬರುತ್ತೋ ಬರ್ತಿಲ್ವೋ ಅಂತ ಪದೇ ಪದೇ ಅಕೌಂಟ್ಗೆ ಹೋಗಿ ಚೆಕ್ ಮಾಡ್ಕೊತಾ ಇದ್ರು. ಅಮೌಂಟ್ ಬಂದಿಲ್ಲ ಅಂದಾಗ ಸ್ವಲ್ಪ ಬೇಜಾರು ಕೂಡ ಮಾಡ್ಕೊತಾ ಇದ್ರು. ಸೊ ಇಂಥವ್ರು ಎಲ್ರಿಗೂ ಕೂಡ ರಾಜ್ಯ ಸರ್ಕಾರ ಈಗ ಒಂದು ಗುಡ್ ನ್ಯೂಸ್ನ ಕೊಟ್ಟಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥ ಒಂದು ಹೊಸ ಹೇಳಿಕೆ ಎಲ್ಲ ಮಹಿಳೆಯರ ಮುಖದಲ್ಲಿ ಖುಷಿ ತರಿಸುವಂಥದ್ದಾಗಿದೆ. ಹೌದು, ನಿನ್ನೆ ಬೆಂಗಳೂರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹದಿನೇಳನೇ ಕಂತಿನ ಹಣದ ಬಗ್ಗೆ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಜೊತೆಗೆ ನವೆಂಬರ್ ತಿಂಗಳು ಅಮೌಂಟ್ ಏನಾಗಬೇಕಿತ್ತು ಅದನ್ನೆಲ್ಲರ ಖಾತೆಗೆ ಈಗಾಗಲೇ ನಾವು ಹಾಕಿದ್ದೇವೆ ಅಂತ ಹೇಳಿದ್ದಾರೆ. ಹದಿನಾರನೇ ಕಂತಿನ ಹಣ ಈಗಾಗಲೇ ಗೊತ್ತಾಗಿದೆ ಅಲ್ವಾ ನಿಮಗೆ, ಜಮೆ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಶಿವರಾತ್ರಿ ಹಬ್ಬದಿಂದನೇ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ನಿನ್ನೆ ಮೊನ್ನೆವರೆಗೂ ಕೂಡ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಇವತ್ತು ಕೂಡ ಹಲವಾರು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ ಮುಖ್ಯವಾದ ಅಂಶ ಏನಪ್ಪಾ ಅಂದರೆ, ಎಲ್ಲ ಜಿಲ್ಲೆಯ ಮಹಿಳೆಯರಿಗೆ ಅಮೌಂಟು ಕ್ರೆಡಿಟ್ ಆಗ್ತಾ ಇಲ್ಲ. ಹಂತ ಹಂತವಾಗಿ ಹಣ ಬಿಡುಗಡೆ ಆಗ್ತಾ ಇರೋದ್ರಿಂದ ಕೆಲವು ಜಿಲ್ಲೆಗಳಿಗೆ ಇನ್ನೂ ಕೂಡ ಹದಿನಾರನೇ ಕಂತಿನ ಹಣ ಬರಬೇಕಾಗಿದೆ. ಮಂಡ್ಯ, ಮೈಸೂರು, ಉಡುಪಿ, ದಕ್ಷಿಣ ಕನ್ನಡ ಜೊತೆಗೆ ಮಂಗ್ ಮಂಗಳೂರು ಈ ಜಿಲ್ಲೆಯವರಿಗೆ ಇನ್ನೂ ಕೂಡ ಹಣ ಬರಬೇಕಾಗಿದೆ. ಅಂತಹ ಜಿಲ್ಲೆಯವರಿಗೆ ಹಣ ಬಂದೇ ಇಲ್ಲ. ಅವರಿಗೂ ಕೂಡ ಇವತ್ತು ನಾಳೆ ಅಕೌಂಟ್ಗಳಿಗೆ ಕ್ರೆಡಿಟ್ ಆಗುತ್ತೆ. ಈ ನಡುವೆ ಹದಿನೇಳನೇ ಕಂತಿನ ಹಣ ಕೂಡ ಬರಬೇಕಾಗಿತ್ತು ಅಲ್ವಾ. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಹಾಕ್ತೀವಿ ಅಂತ ಹೇಳಿದ್ರು, ಎರಡು ಸಾವಿರ ರೂಪಾಯಿ ಮಾತ್ರ ಹಾಕಿದ್ದಾರೆ. ಬಾಕಿ ಉಳಿದಂತಹ ಎರಡು ಸಾವಿರ ಯಾವಾಗ ಕೇ ಬರುತ್ತೆ ಅಂತ ಕೇಳ್ತಾ ಇದ್ದಂತಹ ಮಹಿಳೆಯರಿಗೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂದ್ರೆ, ನವೆಂಬರ್ ತಿಂಗಳ ಹಣ ಏನಿದೆ ಅದನ್ನ ಈಗ ಎಲ್ಲರ ಖಾತೆಗೆ ನಾವು ಹಾಕಿದ್ದೇವೆ. ಸ್ವಲ್ಪ ಪ್ರೋಸೆಸ್ ಚೇಂಜ್ ಆಗಿರೋದ್ರಿಂದ ಒಂದು ವಾರ ಆದ್ರೂ ಪರವಾಗಿಲ್ಲ, ಎಲ್ಲ ಮಹಿಳೆಯರ ಖಾತೆಗೆ ಹಣ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ಹದಿನಾರನೇ ಕಂತಿಂದು ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಇನ್ನು ಡಿಸೆಂಬರ್ ಮತ್ತು ಜನವರಿ ತಿಂಗಳದ್ದು ನಾವು ಹಣ ಹಾಕಬೇಕಾಗಿರುತ್ತೆ. ಡಿಸೆಂಬರ್ ತಿಂಗಳದ್ದು ಇವತ್ತು ಬಿಲ್ಲಿಂಗ್ ನಡೀತಾ ಇದೆ. ಇವತ್ತು ಬಿಲ್ಲಿಂಗ್ ಆಗಿದೆ ಅಂದ್ರೆ ಮಾರ್ಚ್ ಮೂರು ನಿನ್ನೆನೆ ಬಿಲ್ಲಿಂಗ್ ನಡೀತಾ ಇದೆ. ನಾಲ್ಕೈದು ದಿನಗಳಲ್ಲಿ ನಿಮ್ಮ ಖಾತೆಗೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ ಮೇಡಮ್ ಅವ್ರು. ಹೇಳಿ ಆಗ್ಲೇ ಒಂದಿನ ಕಳೆದಿರೋದ್ರಿಂದ ಇನ್ನು ಎರಡು ಮೂರು ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಹದಿನೇಳನೇ ಕಂತಿನ ಹಣ ಕೂಡ ಜಮೆ ಆಗುತ್ತೆ. ಇನ್ನು ಡಿಸೆಂಬರ್ ಕಂತಿನ ಹಣ ಹಾಕಿದ ತಕ್ಷಣ ನಾನು ಮತ್ತೆ ಜನವರಿ ಮತ್ತೆ ಫೆಬ್ರವರಿ ತಿಂಗಳದ್ದನ್ನು ತಗೋತೀವಿ, ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತೀವಿ. ಆಗ ಎಲ್ಲ ಮಹಿಳೆಯರ ಖಾತೆಗೆ ಮತ್ತೆ ಎಲ್ಲ ಫಲಾನುಭವಿಗಳ ಖಾತೆಗೆ ಹಣ ಸಂದಾಯ ಆಗತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಗ್ಯಾರಂಟಿ ಯೋಜನೆ ಕುರಿತು ಸುದ್ದಿಗಾರರು ಕೇಳಿರುವಂತಹ ಪ್ರಶ್ನೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ರೀತಿಯಾಗಿ ಉತ್ತರನ ಕೊಟ್ಟಿದ್ದಾರೆ. ಇನ್ನು ಎರಡು ಮೂರು ಕಾ ದಿನಗಳಲ್ಲಿ ನಿಮಗೆ ಹದಿನೇಳನೇ ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತೆ. ಗ್ಯಾರಂಟಿ ಯೋಜನೆಗಳು ಇರುವುದೇ ಬಡವರಿಗಾಗಿ ಮತ್ತು ನಾವು ಯಾವುದೇ ಒಂದು ಪಕ್ಷಾತೀತವಾಗಿ ಕೆಲಸನ ಮಾಡ್ತೀವಿ. ಇವರು ಕಾಂಗ್ರೆಸ್ ಅವರು ಅಥವಾ ಇವರು ಬಿಜೆಪಿ ಕಡೆ ಓಟ್ ಹಾಕ್ತಾರೆ, ಇವರು ಬಿಜೆಪಿ ಅವ್ರ ಕಡೆ ಇರುವಂತ ನಾವು ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ. ಪ್ರತಿ ಮನೆಯ ಯಜಮಾನಿಗೆ ನಾವು ಎರಡ್ ಸಾವಿರ ರೂಪಾಯಿಯನ್ನ ಹಾಕ್ತೀವಿ. ಚುನಾವಣೆ ನಡೆಯುವ ಕ್ಷೇತ್ರಗಳಲ್ಲಿ ಮಾತ್ರ gruhalakshmi ಹಣ ಹಾಕ್ತೀವಿ ಅಂತ ಹೇಳ್ತಾರೆ, ಅದೆಲ್ಲ ಶುದ್ಧ ಸುಳ್ಳು.
ಇದು ಆಧಾರ ರಹಿತ. ಇವ್ರು ಹೇಳ್ತಾರಲ್ಲ, ಇದಕ್ಕೆ ಯಾವುದೇ ರೀತಿಯ ಪ್ರೂಫ್ ಇರೋದಿಲ್ಲ. ನಾವು ಎಲ್ಲ ಜಿಲ್ಲೆಯ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹಣ ಹಾಕ್ತೀವಿ, ಎಲೆಕ್ಷನ್ಗೆ ಮಾತ್ರ ಹಣ ಹಾಕ್ತೀವಿ ಅಂತ ಹೇಳಿದ್ರೆ ಎಲೆಕ್ಷನ್ ಆದ್ಮೇಲೆ ನಾವು ಹಣ ಹಾಕಿಲ್ವಾ, ಎಲೆಕ್ಷನ್ ಆದ್ಮೇಲೆ ಅದನ್ನೆಲ್ಲ ಸ್ಟಾಪ್ ಮಾಡಬೇಕಾಗಿತ್ತಲ್ವಾ, ಎಲ್ಲಾನು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಐದು ವರ್ಷ ಕೂಡ gruhalakshmi ಆಗಿರಬಹುದು, ಗ್ಯಾರಂಟಿ ಯೋಜನೆಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಯಾರು ಏನೇ ಹೇಳಿದ್ರು ಕೂಡ ಅದನ್ನ ನಂಬೋದಿಕ್ಕೆ ಹೋಗ್ಬೇಡಿ. ಎಲ್ಲಾ ಯೋಜನೆಗಳು gruhalakshmi ಅಂತೂ ನಿರಂತರವಾಗಿ ಮುಂದುವರಿಯುತ್ತಾನೆ ಇರುತ್ತೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕೂಡ gruhalakshmi yojana ಇರುತ್ತೆ ಅಂತ ಒಂದು ವಿಶ್ವಾಸನ ಕೊಟ್ಟಿದ್ದಾರೆ. ಸೊ ಈ ವಿಷಯದಿಂದ ಎಲ್ಲಾ ಮಹಿಳೆಯರು ಕೂಡ ಖುಷಿ ಪಟ್ಟಿದ್ದಾರೆ. ಬಜೆಟ್ ಅಲ್ಲಿ gruhalakshmi ಅಥವಾ ಬೇರೆ ಗ್ಯಾರಂಟಿ ಯೋಜನೆಗಳು ಪರಿಷ್ಕರಣೆ ಆಗುತ್ತೇನೋ, ಹೊಸ ರೂಲ್ಸ್ಗಳನ್ನ ತರ್ತಾರೇನೋ, ಇನ್ ಮುಂದೆ ನಮಗೆ ಹಣ ಬರೋದಿಲ್ವೇನೋ ಅನ್ಕೊಂಡಿರುವಂತಹ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಕಾಂಗ್ರೆಸ್ ಸರ್ಕಾರ ಎಷ್ಟು ವರ್ಷ ಇರುತ್ತೋ ಅಷ್ಟು ವರ್ಷ ಕೂಡ gruhalakshmi ಹಣ ನಿಮ್ಗೆ ಎರಡೆರಡು ಸಾವಿರ ರೂಪಾಯಿ ಬರುತ್ತೆ. ಸದ್ಯಕ್ಕೆ ನಿಮ್ಗೆ ನವೆಂಬರ್ ತಿಂಗಳು ಅಮೌಂಟ್ ಹಾಕಿದ್ದಾರೆ. ಇನ್ ಎರಡು ಮೂರು ದಿನಗಳಲ್ಲಿ ಡಿಸೆಂಬರ್ ಬರುತ್ತೆ. ಡಿಸೆಂಬರ್ ಅಮೌಂಟ್ ಎಲ್ಲ ನಿಮ್ಮೆಲ್ಲಾ ಮಹಿಳೆಯರ ಖಾತೆಗೆ ಅಂದ್ರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಮಹಿಳೆಯರ ಖಾತೆಗೆ ತಲುಪಿದ ನಂತರ ಜನವರಿ ತಿಂಗಳ ಹಣ ಬಿಡುಗಡೆಗೆ ನಾವು ಸಿದ್ಧತೆಯನ್ನ ಮಾಡ್ಕೊಂತೀವಿ. ಅದಾದ ನಂತರ ನಾವು ಫೆಬ್ರವರಿ ತಿಂಗಳ ಹಣ ಕೂಡ ಬಿಡುಗಡೆಗೆ ಸಿದ್ಧತೆ ಮಾಡ್ಕೋತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಮೂರು ತಿಂಗಳು ಹಣ ಪೆಂಡಿಂಗ್ ಇತ್ತಲ್ವಾ, ಸ್ವಲ್ಪ ಅದು ಪ್ರೋಸೆಸ್ ಎಲ್ಲ ಮಾಡ್ಕೊಂಡು ಎಲ್ಲಾನು ಸರಿಪಡಿಸಿರೋದ್ರಿಂದ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಬರುತ್ತೆ. ಈಗಾಗಲೇ ಎರಡ್ ಸಾವಿರ ರೂಪಾಯಿ ಹದಿನಾರನೇ ಕಂತಿಂದು ಬಿಡುಗಡೆ ಮಾಡಿದ್ದೀನಿ. ಹದಿನೇಳನೇ ಕಂತಿನ ಬಗ್ಗೆ ಅವರು ಇನ್ನೆರಡು ದಿನದಲ್ಲಿ ಬರುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ gruhalakshmi ಹಣಕ್ಕೋಸ್ಕರ ಕಾಯ್ತಿದ್ದಂತಹ ಮಹಿಳೆಯರಿಗೆ ಖುಷಿ ಪಡುವಂತಹ ಒಂದು ಸುದ್ದಿಯನ್ನ ಕೊಟ್ಟಿದ್ದಾರೆ. ಈಗ ಹದಿನಾರನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ ಇನ್ನೂ ಕೂಡ ಮೈಸೂರು, ಮಂಡ್ಯ, ಉಡುಪಿ, ದಕ್ಷಿಣ ಕನ್ನಡ ಜೊತೆಗೆ ಮಂಗಳೂರು ಜಿಲ್ಲೆಯವ್ರಿಗೆ ಬಂದಿಲ್ಲ ಅಲ್ವಾ, ಅವ್ರಿಗೆ ಹದಿನೇಳನೇ ಕಂತಿನ ಜೊತೆಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಬಹುದು. ಇನ್ನೂ ಕೂಡ ತಡ ಆಗುತ್ತೆ ಅಂದ್ರೆ ಪ್ರೋಸೆಸ್ ಸ್ವಲ್ಪ ಚೇಂಜ್ ಮಾಡಿರೋದ್ರಿಂದ ನೀವು ಬೇಕಿದ್ರೆ gruhalakshmi ಯೋಜನೆಯ ಸ್ಟೇಟಸ್ನ ಬೇಕಿದ್ರೂ ಚೆಕ್ ಮಾಡ್ಕೋಬಹುದು. ಅದರಲ್ಲಿ ಅಪ್ಡೇಟ್ ಆಗಿರುತ್ತೆ. ಪ್ರೋಸೆಸ್ ಚೇಂಜ್ ಆಗಿರೋದ್ರಿಂದ ತಾಲೂಕ್ ಪಂಚಾಯತಿಯಿಂದ ರಿಟರ್ನ್ ಬಂದಿರುತ್ತೆ. ಸೊ ಪ್ರೋಸೆಸ್ ಎಲ್ಲ ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಮತ್ತೆ ನಿಮಗೆ ಹದಿನೇಳನೇ ಕಂತಿನ ಹಣದ ಜೊತೆ ಒಟ್ಟಾರೆಯಾಗಿ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ. ಇದಿಷ್ಟು gruhalakshmi ವಿಚಾರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂತಹ ಒಂದು ಹೊಸ ಅಪ್ಡೇಟ್ ಆಗಿತ್ತು. ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. gruhalakshmi ಯಾವುದೇ ಕಾರಣಕ್ಕೂ ನಾವು ಸ್ಟಾಪ್ ಮಾಡೋದಿಲ್ಲ, ಐದು ವರ್ಷ ಕಂಟಿನ್ಯೂ ಮಾಡ್ತೀವಿ, ಜೊತೆಗೆ ಬಾಕಿ ಉಳಿದಿರೋ ಹಣ ಎಲ್ಲ ಕೂಡ ನಾನು ಬಿಡುಗಡೆ ಮಾಡಿಸ್ತೀನಿ ಅಂತ. ಸದ್ಯಕ್ಕೆ ಈ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆಗಿತ್ತು ಅಂದ್ರೆ, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching friends.